Hi, hello, good morning, ಬೆಳಗ್ಗಿನ ಶುಭೋದಯಗಳು ಗೈಸ್. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಮನೆಯಿಂದ. ನಾನು ಎದ್ದು ಮಾರ್ನಿಂಗ್ ರೊಟೀನ್ಸ್ ಎಲ್ಲ ಮುಗಿಸಿದ್ದೀನಿ. ಆ್ಯಂಡ್ ಇವಾಗ ನಾನು ಇನ್ನೊಂದು routine, I am the best first one, second one I am the winner, third one God is always with me, fourth one today is my day, fifth one I can do it. 5 ಲೈನ್ಸ್ನ ಹೇಳಿ ಕಂಪ್ಲೀಟ್ ಮಾಡಿದ್ದೀನಿ. ನಾನು ಡೈಲಿ ಹೇಳ್ತಾ ಹೋಗ್ತೀನಿ, ನೀವು ಕೂಡ ನಿಮ್ಮ ಮೈಂಡಿಗೆ ಹೇಳ್ಕೊಳ್ಳಿ, ಮೈಂಡನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ, ವರ್ಕ್ನ ಸ್ಟಾರ್ಟ್ ಮಾಡಿ. ಹೊಸ ಹೊಸ ಬಿಸ್ನೆಸ್ ಆರ್ ವರ್ಕ್ಸ್ ಏನಾಗಿರ್ಬೋದು, ಡೈಲಿ ಮೈಂಡನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನನ್ನ ಪ್ರೋಗ್ರಾಮ್ ಬಟ್ಟೆ ತೊಳಿಬೇಕು. ಸ್ವಲ್ಪ ಜಾಸ್ತಿ ಇದೆ ಬಟ್ಟೆ ತೊಳೆಯೋದು, 1 ವೀಕ್ ಆಗಿದೆ ಗೈಸ್ ಬಟ್ಟೆ ತೊಳೆದಿರಲಿಲ್ಲ. ಸೊ ಎಕ್ಸಸೈಸ್ ಪುಷಪ್ಸ್ ಎಲ್ಲ ಮುಗಿಸ್ದೆ, ಇನ್ನೂ ತಿಂಡಿ ಪ್ರಿಪೇರ್ ಮಾಡಿಲ್ಲ, ಯಾಕೋ ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ. ಆ್ಯಂಡ್ ಫ್ರೆಶ್ ಅಪ್ ಇನ್ನೂ ಆಗಿಲ್ಲ. ಸೊ ಇದೆಲ್ಲ ಮುಗಿಸಿ ಲೈಬ್ರರಿಗೆ ಹೋಗ್ತೀನಿ, ಆಮೇಲೆ ಸಿಗುವ. ಅಲ್ಲಿವರೆಗೂ ಒಂದು ವಿರಾಮ. ಗೈಸ್, ಬಟ್ಟೆ ಒಗ್ದಿದ್ದೆಲ್ಲ ಮುಗೀತು ನೋಡಿ. ಇಷ್ಟು ಬಟ್ಟೆ ಇದ್ದ ಇವತ್ತು ಲಿಟ್ರಲಿ ಅಪ್ಪ 1 ಅವರ್ ತೊಗೊಂತು ತೊಳೆಯೋಕ್ಕೆ. ಬಟ್ ಇನ್ನೊಂದು ವಾರ ನನಗೆ ಬಟ್ಟೆ ತೊಳೆಯುವಂಥ ಕೆಲಸನೇ ಇರೋಲ್ಲ ಗೈಸ್. ಇವಾಗ ಮುಗೀತು, ಇವಾಗ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಲೈಬ್ರರಿಗೆ ಹೊರ್ಡ್ತೀನಿ, ಆಮೇಲೆ ಸಿಗೋ ಗೈಸ್. ಗೈಸ್, ನಾವು ಬೆಂಗಳೂರಿಂದ ಹೊರಟು ಈಗ ಆಲ್ರೆಡಿ ಈವ್ನಿಂಗ್ 6 o'clock ಆಗಿದೆ. ಸೊ ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ತುಂಬ ಆಲ್ರೆಡಿ 1 ಮಂತ್ ಆಗಿತ್ತು. ನಮ್ಮಮ್ಮ ಫೋನ್ ಮಾಡಿದಾಗೆಲ್ಲ ಬರೋದೇ ಇಲ್ಲ ಬರೋದೇ ಇಲ್ಲ, ಅಪ್ಪ ಅಮ್ಮ ನೀನು ನೋಡಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡ್ತಿದ್ರು. ಸೊ ನಾನು ಹೇಳಿದೆ ವರ್ಕ್ ಇದೆ, ಸೊ ಇವಾಗ ನಾನು ವರ್ಕ್ ಮೇಲೆ ಫೋಕಸ್ ಮಾಡಬೇಕು, ಸೊ ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಬಟ್ ಆದ್ರೂ 1 ಮಂತ್ ಆಗಿತ್ತಲ್ಲ, ನನಗೂ ಸ್ವಲ್ಪ ರಿಲೀಫ್ ತೊಗೋಬೇಕು ಬೆಂಗಳೂರಿಂದ ಅಂತ ಅಂದ್ಕೊಂಡು ಸೊ ಇವತ್ತು ಊರಿಗೆ ಹೊರಟಿದ್ದೀನಿ. ಸೊ ಅಪ್ಪ ಅಮ್ಮನ ನೋಡ್ದಲೇ ಇರೋದಂಥ ಆ ಥರ ಎಲ್ಲ ಏನಿಲ್ಲ. ಸೊ ವರ್ಕ್ ಅಂತ ಕಾನ್ಸಂಟ್ರೇಟ್ ಮಾಡಿದ್ಮೇಲೆ ಸೊ ನಾನು ಸ್ವಲ್ಪ ಹೆಂಗೆ ಅಂದರೆ ಫ್ಯಾಮಿಲಿ ಹೀಗೆ ಟೈಮ್ ಕೊಡ್ತೀನಿ, ಇಲ್ಲ ಅಂತಲ್ಲ, ಫೋನ್ ಮಾಡಿ ಎಲ್ಲ ಏನು ಇತ್ತಂತೆಲ್ಲ ಕೇಳ್ಕೊತೀನಿ. ಬಟ್ ಆದ್ರೂ ಸ್ವಲ್ಪ ವರ್ಕ್ ಮೇಲೆ ಫೋಕಸ್ ಮಾಡಿದಾಗ ಎಲ್ಲನೂ ಸೈಡಿಗೆ ಇಡ್ತೀನಿ. ಸೊ ಅದರಿಂದ ಊರಿಗೆ ಹೋಗೋಕ್ಕಾಗಲಿಲ್ಲ, ಬೇರೆ ರೀಸನ್ ಏನೂ ಇಲ್ಲ. ಸೊ ಅದಕ್ಕೆ ಇವತ್ತು ಹೋಗೋಣ, ಒಂದು 2 ಡೇಸ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಊರಲ್ಲಿ ವಾತಾವರಣ ಕಳೆಯೋಣ ಅಂದ್ಕೊಂಡು ನಾನು ಊರಿಗೆ ಹೋಗ್ತಾ ಇದ್ದೀನಿ ಗೈಸ್. ಈಗ ನಾನು ಹೈವೇನಲ್ಲಿ ಜಾಸ್ತಿ ಹೋಗಲ್ಲ, ಯಾಕಂದರೆ ಹೈವೇನಲ್ಲಿ ಆಕ್ಸಿಡೆಂಟು ಪ್ಲಸ್ಸು ಏನು ಅಷ್ಟು ಅನ್ಸಲ್ಲ, ಇರಿಟೇಟ್ ಆಗುತ್ತೆ ನನಗೆ ಹೈವೇನಲ್ಲಿ ಗಾಡಿ ಓಡಿಸ್ಬೇಕು ಅಂದರೆ. ಅದಕ್ಕೆ ಸೊ ಒಳಗಡೆನೇ ಜಾಸ್ತಿ ಈ ಥರ ರೋಡಲ್ಲಿ ಹೋಗೋದು. ನಮ್ಮೂರಿನಿಗೆ ಇಂದ ಬೆಂಗಳೂರಿಗೆ ಒಂದು 40 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಸೊ ಅದಕ್ಕೆ ನಾನು ಈ ಥರ ಹಳ್ಳಿ ರೋಡಲ್ಲೇ ಹೋಗೋದು, ಕತ್ತಲೆ ಆದರೂ ಪರವಾಗಿಲ್ಲ, ಇಲ್ಲ ಮಾರ್ನಿಂಗ್ ಆದರೂ ಪರವಾಗಿಲ್ಲ. ಸೊ ನಾನೇನು ಅಷ್ಟು ಭಯ ಎಲ್ಲ ಏನು ಪಡಲ್ಲ ಕತ್ತಲೆ ಆಯಿತು ಅಂತ, ಯಾಕಂದರೆ ಆಲ್ರೆಡಿ ನಂಗೆ ತುಂಬ ರೂಢಿ ಇದೆ, ಏನು ಅಷ್ಟು ಭಯ ಎಲ್ಲ ಏನಂತ ಅನಿಸಲ್ಲ. ಸೊ ಅದಕ್ಕೆ ಪರವಾಗಿಲ್ಲ, ಈವ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡು ಹೊರಟು ಇವಾಗ ನಮ್ಮೂರಿಗೆ ನಾನು ಹೋಗುತ್ತಿದ್ದೇನೆ.
ಸೊ ಹೋಗ್ತಾ ಹಂಗೆ ಸ್ವಲ್ಪ ಮಾತಾಡ್ಕೊಂಡು ಹೋಗೋಣ, ಒಂದು ಟಾಪಿಕ್ ತೊಗೊಳ್ಳೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಸೊ ಇವತ್ತಿನ ಟಾಪಿಕ್ ಏನಂದರೆ ಪ್ರಪಂಚ ಜ್ಞಾನ. ಪ್ರಪಂಚ ಜ್ಞಾನ ಅಂದರೆ ನಮಗೇನು ಗೊತ್ತು, ನಾವು ಹುಟ್ಟಿದಾಗಿಂದ ಬೆಳ್ಕೊಂಡು ಬಂದಿರೋ ರೀತಿ ಆ್ಯಂಡ್ ಅಲ್ಲೇನೇನು ನಾವು ಆಲ್ರೆಡಿ ನಮ್ಮ ಮೈಂಡಿಗೆ ನಾವು ತಿಳ್ಕೊಂಡಿರೋದು, ಅದು ಬಿಟ್ಟು ಬೇರೆ ಏನಿದೆ ಈ ವರ್ಲ್ಡ್ನಲ್ಲಿ ಅದನ್ನು ತಿಳ್ಕೊಳ್ಬೇಕಾಗಿರೋದೇ ಪ್ರಪಂಚ ಜ್ಞಾನ. ನಾವು ಇವಾಗ ಎಜುಕೇಷನ್ ಮಾಡ್ತಿರ್ಬೋದು, ವರ್ಕ್ ಮಾಡ್ತಿರ್ಬೋದು, ಅದಕ್ಕೆ ಒಂದು ಸೀಮಿತ ಆಗ್ದಲೇ ಬೇರೆಯೂ ಕೂಡ. ಈಗ CA ಏನು ಮಾಡ್ತಿದ್ದೀವಿ ಅಂದರೆ CA ಮಾತ್ರ ಅಲ್ಲ, ಅದು ಬಿಟ್ಟು ಬೇರೆದ್ರ ಬಗ್ಗೆಯೂ ತಿಳ್ಕೊಬೇಕು. ಪ್ರತಿಯೊಂದು ತಿಳ್ಕೊಳ್ಳೋದ್ರ ಹಿಂದೆ ತುಂಬ ಏನು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾಲೆಡ್ಜ್ is very important ಅಂತ ಹೇಳ್ತಾರಲ್ಲ. ಸೊ ಅಬ್ದುಲ್ ಕಲಾಂ ಅವ್ರು ಹೇಳೋದು ಕೂಡ ಅದೇನೆ, ಅಕ್ವೈರ್ the knowledge ಅಂತ. ಒಂದು ಸಕ್ಸಸ್ಗೆ ಅದು ಕೂಡ ಒಂದು ಮೇನ್ ಆಗುತ್ತೆ. ಎಲ್ಲದ್ರ ಬಗ್ಗೆನೂ ತಿಳ್ಕೊಬೇಕು ಇವತ್ತು. ಯಾಕಂದರೆ ಏನೇ ಒಂದು ವರ್ಕ್ ಮಾಡ್ತಿರಲಿ ಅದರಲ್ಲೇ ಕುತ್ಕೊಂಡ್ರೆ ಇನ್ ಕೇಸ್ ನಾಳೆ ದಿವಸ ನಾವು ವರ್ಕ್ ಬಿಡಲಿ, ಇಲ್ಲ ಅವರೇ ನಮ್ಮನ್ನು ವರ್ಕಿಂದ ತೆಗ್ದಾಕ್ಬಿಡಲಿ, ಸೊ ಅವಾಗ ಏನು ಅನಿಸುತ್ತೆ ನಮಗೆ, ಬೇರೆ ಏನು ವರ್ಕ್ ಮಾಡಬೇಕು ಅಂತ ಮೈಂಡಲ್ಲಿ ಅಷ್ಟು ಬೇಗ ನಮ್ಗೆ ಉಳಿಯೋದಿಲ್ಲ. ಆ್ಯಂಡ್ ಏನಾದರೂ ಒಂದು ಹುಡುಕಿದ್ರೂ ಅದು ವರ್ಕ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅದು ಒಂದಲ್ದಲೆ ಬೇರೆದ್ರ ಬಗ್ಗೆನೇ ತಿಳ್ಕೊಂಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಈಗೇನು ಹೇಳ್ತಾರೆ, ಬದುಕಕ್ಕೆ 100 ದಾರಿ ಒಂದೇ ದಾರಿ ಅಂತಲ್ಲ ಅಂತ. ಸೊ ಆ ಥರ ನಾವು ಬೇರೆದ್ರ ಬಗ್ಗೆನೂ ಎಲ್ಲ ತಿಳ್ಕೊಂಡಿದ್ರೆ ಇದಲ್ದಲ್ಲ ಇದಲ್ಲ ಅಂತ ಇನ್ನೊಂದು ಅಂತ ಟ್ರೈ ಮಾಡ್ಬೋದು. ಸೊ ಅದಕ್ಕೋಸ್ಕರ ಪ್ರಪಂಚ ಜ್ಞಾನ ಅನ್ನೋದು ತುಂಬ ಮೇಯ್ನ್ ಆಗುತ್ತೆ. ನಾನು ಹೆಂಗೆ ಮಾಡ್ತೀನಿ ಅಂದರೆ, ಯಾವುದಾದ್ರೂ ಒಂದು ಟಾಪಿಕ್ ಬಂತು ಅಂದ್ಕೊಳ್ಳಿ, ಸೊ ಅವಾಗ ಅದನ್ನು ತೊಗೊಳಕ್ಕೆ ಟ್ರೈ ಮಾಡ್ತೀನಿ ಬೇಗ ನಾನು. ಯಾಕಂದರೆ ಅದ್ರ ನಾಲೆಡ್ಜ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ಕೊತೀನಿ. ಏನದ್ರ ಬಗ್ಗೆನೇ ಆಗಿರ್ಬೋದು. ಇವಾಗ CA ಮಾಡ್ತಾಯಿದ್ದೀನಿ ಅಂದರೆ CAಗೆ ಮಾತ್ರ ಅಲ್ಲ, ಸೊ ಒಂದು ಅಗ್ರಿಕಲ್ಚರ್ ಬಗ್ಗೆ ಆಗಿರ್ಬೋದು, ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಫ್ರೆಂಡ್ಸ್ ಬಗ್ಗೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಒಂದು ಬೇರೆ ಕೋರ್ಸ್ ಆಗಿರ್ಬೋದು. ಆ್ಯಂಡ್ ಇನ್ನೇನು ಹೇಳ್ಬೋದು ಅಂದರೆ, ಎಲ್ಲಾದರೂ ಒಂದು ಹೊರಗಡೆ ಹೋಗಿದ್ದೀನಿ ಅಂದರೆ ಯಾರಾದರೂ ಒಂದು ಹೇಳ್ತಿದ್ದಾರೆ ಅಂದರೆ ಅದನ್ನು ಫಸ್ಟು ಮೈಂಡಿಗೆ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಅದು it's important, ಇದು ವರ್ಕ್ ಆಗುತ್ತೆ ಅಂತ ಅನಿಸಿದ್ರೆ ಸೊ ಅದನ್ನು ತೆಗೆದು ನನ್ನ ಮೈಂಡಿಗೆ ಹಾಕ್ಕೊಂಡಿರ್ತೀನಿ. ಅದು ಯಾವಾಗ ಬೇಕೋ ಅವಾಗ ವರ್ಕ್ ಮಾಡ್ಕೊತೀನಿ. ಸೊ ಅಲ್ಲಿ ಹೋದಾಗ ನನಗೆ ಯಾಕಿದು ಬೇಡ ಅಂತ ನಾನು ಥಿಂಕ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಯಾವ ಇನ್ಫಾರ್ಮೇಷನ್ನು ತಿಳ್ಕೊಳ್ಳೋದ್ರಿಂದ ತಪ್ಪಾಗೋದಿಲ್ಲ. ಲೈಫಲ್ಲಿ ಏನಂತಾರೆ, ಪ್ರತಿಯೊಬ್ಬರು ಅಂತಿರ್ತಾರೆ, ಸೊ ಬೇರೆದನ್ನೆಲ್ಲ ತಿಳ್ಕೊಳ್ಳೋದ್ರಿಂದ ನಮಗೇನು, ಅದ್ರ ಬದಲು ಸುಮ್ಮನೆ ದೂರ ಇದ್ಬಿಟ್ರೆ ವಾಸಿ, ಅದಕ್ಕೆ ತಲೆ ಹಾಕೋಕ್ಕೆ ಹೋಗ್ಬಾರ್ದು ಅಂತ ಎಲ್ಲ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಅದು ತಪ್ಪು ಅಂದ್ಕೊತೀನಿ. ತಿಳ್ಕೊಳ್ಳೋದ್ರಿಂದ ತಪ್ಪೇನಿಲ್ಲ, ಬಟ್ ಅದನ್ನು ತೊಗೊಂಡು ರಿಯಾಕ್ಟ್ ಮಾಡೋಕ್ಕೆ ಆಗಿರ್ಬೋದು, ಯಾವುದಾದ್ರೂ ಒಂದು ಪ್ಲೇಸಲ್ಲಿ ರಿಯಾಕ್ಟ್ ಮಾಡೋಕೆ ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅದನ್ನು ಗೊತ್ತು ಅನ್ನೋದನ್ನ ಜಾಸ್ತಿ ತೋರ್ಸ್ಕೊಳಕ್ಕೆ ಹೋಗ್ಬಾರ್ದು. ಈ ಕಾಲದಲ್ಲಿ ನಮಗೆ ಗೊತ್ತಿದೆಯಾ, ಸೊ ಗೊತ್ತು ಅಂತ ಅದನ್ನ ಮೈಂಡಲ್ಲಿ ಇಟ್ಕೊಬೇಕು ಹೊರತು ತೋರ್ಸ್ಕೊಳಕ್ಕೆ ಹೋದರೆ ಅದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ.
ನಾಲೆಡ್ಜು ಮೈಂಡಲ್ಲಿ ಇಟ್ಕೊಬೇಕು, ನಮ್ಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊಬೇಕು. ಸೊ ಅದರಿಂದ ನಮ್ಗೆ ಆಗೋಂಥ ಲಾಸಸ್ ಏನಿರಲ್ಲ. ಯಾರಾದರೂ ನನಗೆ ಇದು ಗೊತ್ತಿಲ್ಲ ಅಂತ ಕೇಳಿದ್ರೆ ಮಾತ್ರ ನಾವು ಅವ್ರಿಗೆ ಅದನ್ನು ಹೇಳ್ಬೇಕೇ ಹೊರತು ಸುಮ್ಮನೆ ಅಡ್ವೈಸ್ ಎಲ್ಲ ಕೊಡೋಕೆ ಹೋದರೆ ಈ ಕಾಲದಲ್ಲಿ ಅದು ತುಂಬ ವೇಸ್ಟ್ ಅನಿಸುತ್ತೆ. ಯಾಕಂದರೆ ನಾವು ನೋಡಿರ್ಬೋದು ಈ ಕಾಲದಲ್ಲಿ ನಾವು ಕೊಡೋಂಥ ಅಡ್ವೈಸ್ನ ಬೇರೆಯವರು ತಗೊಳ್ಳೋದ್ಕಿಂತ ಅದನ್ನು ಇಗ್ನೋರ್ ಮಾಡೋದೇ ಜಾಸ್ತಿ. ನೀವು ಅವ್ರಿಗೆ ಒಳ್ಳೇದನ್ನ ಅವ್ರ ಪರವಾಗಿ ಹೇಳಿದ್ರೆ ಅದನ್ನು ಗುಡ್ ಅಂತ ತೊಗೊತಾರೆ. ಇನ್ ಕೇಸ್ ಅವ್ರು ಮಾಡ್ತಾರ ನೀವು ತಪ್ಪು ಅಂತ ಅವ್ರನ್ನ ಜಡ್ಜ್ ಮಾಡೋಕೆ ಹೋದರೆ ಈ ಕಾಲದಲ್ಲಿ ನಿಮ್ಮನ್ನ ಯಾರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರ ಜಾಸ್ತಿ ಏನು ಅದ್ರ ಬಗ್ಗೆ ಇದು ಇಂಪಾರ್ಟೆನ್ಸ್ ಕೊಡೋದಲ್ಲೇ ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಅಕ್ವೈರ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಟ್ರೈ ಮಾಡಿ. So knowledge is very important ಎಲ್ಲದ್ರ ಬಗ್ಗೆ ಅಷ್ಟೇ. ಈ ರೋಡಲ್ಲಿ ಹೋಗ್ತಾ ಇದ್ದೀವಿ ಅಂದ್ಕೊಳ್ಳಿ, ಒಂದು ಮರದ ಬಗ್ಗೆ ಆದರೂ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಪಕ್ಕದಲ್ಲಿ ಈ ರೋಡ್ ಯಾವ ಥರ ಮಾಡ್ತಾರೆ ಅಂತ ತಿಳ್ಕೊಳ್ಳೋದಾಗಿರ್ಬೋದು, ಅದನ್ನು ಒಂದು ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಒಂದು ಬೈಕ್ ಬಗ್ಗೆ ಆಗಿರ್ಬೋದು, ಏನೋ ಒಂದು ಏನಾದರೂ ಕೆಟ್ಟೋಯ್ತು ಅಂದ್ಕೊಳ್ಳಿ, ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ತಾನೇ ರೆಡಿ ಮಾಡಿಕೊಂಡು ತೊಗೊಂಡು ಮುಂದೆ ಹೋಗೋಕ್ಕಾಗುತ್ತೆ. ಇಲ್ಲಾಂದರೆ ನಾವೇನು ಮಾಡ್ತೀವಿ, ಅಲ್ಲೇ ನಿಲ್ಲಿಸ್ತೀವಿ ಗಾಡಿನ, ಅಲ್ಲೇ ನಿಲ್ಲಿಸ್ಬೇಕಾಗುತ್ತೆ, ಸ್ಟಾಪ್ ಮಾಡಿ ಯಾರಿಗೋ ಮೆಕ್ಯಾನಿಕ್ಕಿಗೆ ಕಾಲ್ ಮಾಡಬೇಕಾಗುತ್ತೆ. ಸೊ ಮೆಕ್ಯಾನಿಕ್ಕಿಗೆ ಕಾಲ್ ಮಾಡಿ ಅವ್ರು ಕರೆಸ್ಕೊಂಡು ನಾವು ಅದನ್ನು ರೆಡಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸ್ವಲ್ಪ ಥಿಂಕ್ ಮಾಡಬೇಕು, ಮೈಂಡಿಗೆ ಕೆಲಸ ಕೊಡಬೇಕು, ಆವಾಗ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಇಷ್ಟು ಅಂದ್ಕೊಂಡಿದ್ದೀನಿ ಪ್ರಪಂಚ ಜ್ಞಾನ ಅನ್ನೋದ್ರ ಬಗ್ಗೆ. ಎಲ್ಲದನ್ನೂ ತಿಳ್ಕೊಳ್ಳೋದ್ರಿಂದ ಏನು ತಪ್ಪಲ್ಲ ಅನಿಸುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಟಾಪಿಕ್ ಇಷ್ಟೇ. ಸೊ ಇವಾಗ ಮನೆಗೆ ಹತ್ರ ಬಂದೆ, ನಮ್ಮೂರ ಹತ್ರ. ಸೊ ನೋಡ್ಬೋದು ನಮ್ಮೂರಿಗೆ ಏನು ನಮ್ಮ ಹೊಲದಿಂದ ನಮ್ಮೂರ ಒಳಗಡೆ ಹೋಗೋವರೆಗೂ ತುಂಬ ಲೈಟ್ಸ್ ಹಾಕಿದ್ದಾರೆ. ಅವಾಗೆಲ್ಲ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಇರಲಿಲ್ಲ, ಇವಾಗೆಲ್ಲ ತುಂಬ ಲೈಟ್ಸ್ ಹಾಕಿದ್ದಾರೆ. ಯಾಕಂದರೆ ನಡ್ಕೊಂಡು ಹೋಗ್ತಾರೆ ರೈತರುಗಳು, ನೈಟದೆಲ್ಲ ಓಡಾಡ್ತಿರ್ತಾರೆ ಅಂತ ಹಾಕ್ಸಿದ್ದಾರೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ನಮ್ಮೂರ ಕಡೆ ಚಿರತೆ ಎಲ್ಲ ಸ್ವಲ್ಪ ಓಡಾಡುತ್ತೆ. ಸೊ ಈ ಲೈಟ್ಸ್ ಎಲ್ಲ ಹೆಲ್ಪ್ ಆಗುತ್ತೆ. ಸೊ ಇಷ್ಟೇ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತೀನಿ. ಈಗ ಮನೆ ಹತ್ರ ಹೋಗ್ತೀನಿ. ಸೊ ಅಲ್ಲಿ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ ಗೈಸ್, ಇಲ್ಲ ಅಂದರೆ ಇವತ್ತಿನ ವೀಡಿಯೋ ಇಷ್ಟೇ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. So thank you. ನೀವು ನೋಡ್ಬೋದು ಇವಾಗ ನಮ್ಮ ಮನೆಯಲ್ಲಿ ಬದನೆಕಾಯಿ ಕಿತ್ತಿದ್ದಾರೆ. ನಾವು ತೋಟದಲ್ಲಿ ಬದನೆಕಾಯಿ ಹಾಕಿದ್ದು. ಸೊ ಇಷ್ಟು ಬದನೆಕಾಯಿ ಆಗಿದೆ. ಇದನ್ನ ಮಾರ್ಕೆಟಿಗೆ ಬೆಳಗ್ಗೆ ತೊಗೊಂಡೋಗ್ತಾರೆ ನಮ್ಮಪ್ಪ. ಸೊ ನಮ್ಮಮ್ಮ ಆಮೇಲೆ ಬ್ರಹ್ಮಕಮಲ ಬಿಟ್ಟಿದ್ದು ನಮ್ಮದ್ರಲ್ಲಿ ತೊಗೊಂಬಂದು ತೋರಿಸಿದ್ದಾರೆ ನೋಡಿ ಗೈಸ್, ನೀವು ನೋಡ್ಕೊಳ್ಳಿ, ಬ್ರಹ್ಮಕಮಲ ಇದೆ.